ಇನ್ನು ಟಿವಿ ನೈನ್ ಕ್ಯಾಂಪೇನ್ನಲ್ಲಿ ಮೊನ್ನೆಯಷ್ಟೇ ಟೌನ್ ಹಾಲ್ ಎದುರಿನ ರಸ್ತೆ ದುಸ್ಥಿತಿಯನ್ನ ತೆರೆದಿಟ್ಟಿದ್ವಿ. ಇದರಿಂದ ಪಾಲಿಕೆ ಎಚ್ಚೆತ್ತಿದೆ. ಗುಂಡಿಗಳಿಂದ ತುಂಬಿದ್ದ ರಸ್ತೆಗೆ ಡಾಂಬರ್ ಹಾಕಿದೆ.
ಟಿವಿ ನೈನ್ ಏನ್ ರೋಡ್ ಗುರು ಅಭಿಯಾನದ ಇಂಪ್ಯಾಕ್ಟ್ ಟೌನ್ ಹಾಲ್ ಮುಂಭಾಗದ ರಸ್ತೆಗೆ ಡಾಂಬಾರ್ ಭಾಗ್ಯ. ಹೌದು, ಟಿವಿ ನೈನ್ ಏನ್ ರೋಡ್ ಗುರು ಅಭಿಯಾನದ ಬಿಸಿ ಸರ್ಕಾರಕ್ಕೆ, ಪಾಲಿಕೆ ಅಧಿಕಾರಿಗಳಿಗೆ ಸರಿಯಾಗೇ ತಟ್ಟಿದೆ. ಯಾಕಂದ್ರೆ ಆಗಸ್ಟ್ ಹದಿನೇಳರಂದು ನಗರದ ಹೃದಯ ಭಾಗವಾಗಿರುವ ಟೌನ್ ಹಾಲ್ ರಸ್ತೆ ಗುಂಡಿಗಳಿಂದ ಹದಗೆಟ್ಟಿರೋದನ್ನ ತೆರೆದಿಟ್ಟಿದ್ವಿ. ಆಗ ಆ ರಸ್ತೆ ಹೇಗಿತ್ತು ಅಂತ ನೋಡಿ.
ಹೀಗೆ ಎಂಡ್ ಹೋದ್ರೆ ನಮಗೆ ಸಿಗುವಂತದ್ದು ಟೌನ್ ಹಾಲ್. ಅಂದ್ರೆ ಟೌನ್ ಹಾಲ್ ಎಂತ ವಿಶ್ವವಿಖ್ಯಾತ ಕಟ್ಟಡ ಅದು, ಒಂದು ಐತಿಹಾಸಿಕ ಕಟ್ಟಡ ಅದು. ಅಂತ ಐತಿಹಾಸಿಕ ಕಟ್ಟಡದ ಹೆಮ್ಮೆಗೆ ಚ್ಯುತಿ ತರ್ತಾ ಇದೆ ಈ ರೀತಿಯಾದಂತ ನಿಧಾನಗತಿಯ ಕಾಮಗಾರಿಗಳು, ಬೇಜವಾಬ್ದಾರಿತನದ ಕಾರ್ಯ ಕಾಮಗಾರಿಗಳು. ಹಾಗಾಗಿ ಇಲ್ಲಿನ ಜನರ ಕೋರಿಕೆಯಂತೆ ನಾವು ಕೂಡ ಸರ್ಕಾರ ಕೇಳ್ತಾ ಇರುವಂತದ್ದು ಅದೇ, ಒಂದು ಟೈಮ್ ಬೌಂಡ್ ಇಟ್ಕೊಳ್ಳಿ, ಇಂತಿಷ್ಟು ದಿನದ ಒಳಗಾಗಿ ಕೆಲಸ ಮುಗಿಸುವಂತ ನಿಟ್ಟಿನಲ್ಲಿ ಆದಷ್ಟು ಬೇಗ ನೀವು ಕಾರ್ಯನಿರ್ವಹಿಸಬೇಕು ಅನ್ನುವಂಥದ್ದು ನಮ್ಮ ಮನವಿ ಕೂಡ ಆಗಿದೆ.
ಕಾರ್ಪೊರೇಷನ್ನಿಂದ ಮಾರ್ಕೆಟ್ಗೆ ತೆರಳುವ ರಸ್ತೆ ದುರಾವಸ್ಥೆ ಬಗ್ಗೆ ಟಿವಿ ನೈನ್ ತೆರೆದಿಟ್ಟಿದ್ದೇ ತಡ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತಿದ್ದಾರೆ. ಹದಗೆಟ್ಟಿದ್ದ ರಸ್ತೆಗೆ ಈಗ ಡಾಂಬಾರ್ ಹಾಕಿ ತೇಪೆ ಹಚ್ಚಿದ್ದಾರೆ.
ಏನ್ ರಸ್ತೆ ಗುರು ಅನ್ನುವಂಥ ಹೆಸರಲ್ಲಿ ಆ ಬೆಂಗಳೂರಿನ ರಸ್ತೆಗಳ ಒಂದು ಅವ್ಯವಸ್ಥೆಯನ್ನು ಅನಾವರಣ ಮಾಡಿತ್ತು. ಈಗ ಟಿವಿ ನೈನ್ನ ವರದಿಗೆ ಫಲಶ್ರುತಿ ಸಿಕ್ಕಿರುವಂಥದ್ದು. ನಾನೀಗ ಟೌನ್ ಹಾಲ್ನ ಮುಂಭಾಗದಲ್ಲಿದ್ದೀನಿ. ಇಲ್ಲಿ ಗಮನಿಸ್ತಾ ಇದ್ದೀರಾ, ಇದೇ ರಸ್ತೆಯಲ್ಲಿ ನಿತ್ಯ ಸಾವಿರಾರು ವಾಹನಗಳು ಸಂಚಾರವನ್ನು ಮಾಡುತ್ತೆ. ಈ ರಸ್ತೆ ಅವ್ಯವಸ್ಥೆಯಿಂದ ಕೂಡಿತ್ತು. ಅಂದರೆ ಇಡೀ ರಸ್ತೆಯಲ್ಲಿ ಗುಂಡಿಗಳು ಬಿದ್ದು ವಾಹನ ಸವಾರರು ಓಡಾಡೋಕ್ಕೆ ಆಗದಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಈ ಬಗ್ಗೆ ಟಿವಿ ನೈನ್ ಕೂಡ ವರದಿಯನ್ನು ಪ್ರಸಾರ ಮಾಡಿತ್ತು. ಈಗ ಟಿವಿ ನೈನ್ ವರದಿಯ ಬೆನ್ನಲ್ಲೇ ಎಚ್ಚೆತ್ತ ಬಿ ಬಿ ಎಂ ಪಿ ಅಧಿಕಾರಿಗಳು ರಸ್ತೆಗೆ ಟಾರ್ ಹಾಕಿಸುವ ಕೆಲಸವನ್ನು ಮಾಡಿರುವಂಥದ್ದು.
ಟಿವಿ ನೈನ್ ವರದಿ ಬಳಿಕವಾದರೂ ಅಧಿಕಾರಿಗಳು ಎಚ್ಚೆತ್ತಿದ್ದು ಸಮಾಧಾನ. ಆದ್ರೆ ಇದೊಂದು ರಸ್ತೆಗೆ ತೇಪೆ ಹಚ್ಚಿ ಮುಗೀತು ಅಂತ ಸುಮ್ಮನೆ ಆದ್ರೆ ಟಿವಿ ನೈನ್ ಸುಮ್ಮನೆ ಬಿಡಲ್ಲ. ನಗರದ ಪ್ರತಿ ರಸ್ತೆಗಳ ಅವಾಂತರಗಳನ್ನ ತೆರೆದಿಡುತ್ತೆ. ಟಿವಿ ನೈನ್ ಅಭಿಯಾನ ಮುಂದುವರಿಯಲಿದೆ. Bureau report, T V nine.